Hello. Hi everyone, ಎಲ್ಲರದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ?
ಲಕ್ಷ್ಮಣ್ ಹಾಯ್. ಊಟ ಆಯ್ತಾ ಸರ್ ನಿಮ್ಮದು? ಊಟ ಆಯಿತು, ನಿಮ್ದಾಯ್ತಾ? ಎಲ್ಲಿಂದ live ನೋಡ್ತಾ ಇದ್ದೀರಾ? ಎಲ್ಲಿಂದ live ನೋಡ್ತಾ ಇದ್ದೀರಾ ಲಕ್ಷ್ಮಣ್ ಅವರೇ? ಬಾಗಲಕೋಟೆ. Thanks for watching. ಊಟ ಆಯಿತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನು ಸ್ಪೆಷಲ್ ಊಟ ಮಾಡಿದ್ರಿ? ದೇವರ ಆಶೀರ್ವಾದ, ನಾನು ಕೂಡ ಚೆನ್ನಾಗಿದ್ದೀನಿ. ರೊಟ್ಟಿ ತಿಂದ್ರಾ? ಓಕೆ. ಏನು ವರ್ಕ್ ಮಾಡ್ತೀರಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? JCB ವರ್ಕಾ? ಓಕೆ. ಸೊ ಚೆನ್ನಾಗಿ ನಡೀತಿದ್ಯಾ ಕೆಲಸ ಎಲ್ಲ ನಿಮ್ಮದು? Vijay Kumar, I am married sir. ನಂಗೆ ಮದುವೆ ಆಗಿದೆ.
ಸೂಪರಾ? ಓಕೆ ಲಕ್ಷ್ಮಣ್ ಅವರೇ, ಮತ್ತೆ ಏನು ಸಮಾಚಾರ? ನಾಳೆ ಪ್ಲ್ಯಾನ್ಸ್ ಏನು ಮಾಡ್ಕೊಂಡಿದ್ದೀರಾ? ಸ್ಯಾಟರ್ಡೆ ಅಲ್ವಾ? ಬೆಂಗಳೂರಿಗೆ ಹೋಗ್ಬೇಕಾ? ಏನು ಸಮಾಚಾರ ಸರ್? ಬೆಂಗಳೂರಿಗೆ ಬರ್ತಾ ಇದ್ದೀರಾ? ಓ, ಬೆಂಗಳೂರಲ್ಲಿ ಕೆಲಸ ಇದೆಯಾ? ಓಕೆ, ಚೆನ್ನಾಗಿ ನಡೀಲಿ ನಿಮ್ಮ ಕೆಲಸ. ಮನೀನ್ ಗರಬನ್ವಿ 264, hi sir. ಊಟ ಆಯಿತು. ನಿಮ್ಮ ಹೆಸರೇ ವಿಚಿತ್ರವಾಗಿದೆ. ನಿಮ್ಮದು ಊಟ ಆಯಿತಾ? ಹೇಗಿದ್ದೀರಾ? ಓಕೆ, ಸಾರಿ, ಬಟ್ ಮಹಾಲಿಂಗ ಅವರೇ, ನಿಮ್ಮ ಸ್ಪೆಲ್ಲಿಂಗ್ ರಾಂಗ್ ಇದೆ. ಅದಕ್ಕೆ ನನಗೆ ಅದು ವಿಚಿತ್ರವಾಗಿ ನೇಮ್ ಗೊತ್ತಾಗಲಿಲ್ಲ ನನಗೆ. That's fine. ಹೇಗಿದ್ದೀರಾ? ಊಟ ಆಯಿತಾ? ಲಕ್ಷ್ಮಣ್ ಅವರೇ, ನಾನು ಬ್ಯಾಂಗ್ಳೂರ್.
ಮಹಾಲಿಂಗ ಓಕೆ. ಮಹಾಲಿಂಗ ಅವರೇ, ನಂದು ಕೂಡ ಊಟ ಆಯಿತು. ಏನು ಮಾಡಿದ್ರಿ ಊಟ ಸ್ಪೆಷಲ್ ಇವತ್ತು? ಲಕ್ಷ್ಮಣ್ ಯಾವ ಏರಿಯಾ? ಭರತ್ ನಗರ್. ಸೊ ಎಲ್ಲರೂ ಯೂಟ್ಯೂಬ್ ನೋಡ್ತಾ ಇದ್ರಾ ಅಥವಾ ಬೇರೆ ಏನಾದರೂ ನೋಡ್ತಿದ್ರಾ? ಯಾಕೆಂದರೆ live ಬಂದ ತಕ್ಷಣ ನನಗೆ ಕಾಮೆಂಟ್ಸ್ ಹಾಕ್ತಾಯಿದ್ದೀರಾ. ಲಕ್ಷ್ಮಣ್ ಅವರೇ ಹೌದು. ಏನು ಮಾಡ್ತಿದ್ರಿ ಎಲ್ಲರೂ? ಮಹಾಲಿಂಗ ಅವರೇ, ಎಲ್ಲಿಂದ ಚಿತ್ರಾನ್ನ ತಿಂದ್ರಾ? ಓಕೆ. ಎಲ್ಲಿಂದ live ನೋಡ್ತಾ ಇದ್ದೀರಾ? ಹೇಗಿದ್ದೀರಾ? ಹೇಗಿದೆ ಲೈಫ್? ಬೇರೆ ಅಂದರೆ I mean Instagram, Facebook ಇರುತ್ತಲ್ಲ ನಿಮ್ಮದು, TV, like that. ನಾನು ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ಇರ್ತೀನಿ, ಅದಕ್ಕೆ. ಬಿಗ್ ಬಾಸ್ ನೋಡ್ತಿದ್ರಾ? ಮೊಬೈಲಲ್ಲೇ ನೋಡ್ತಿದ್ರಾ ಅಥವಾ ಟಿವಿಲಿ ನೋಡ್ತಿದ್ರಾ? ಟಿವಿಲಿ ನೋಡ್ತಿದ್ರಾ? ಓಕೆ. ಸೊ ನಾನು live ಬಂದಾಗ ನಿಮಗೆ ನೋಟಿಫಿಕೇಷನ್ ಬಂದಿದೆಯಾ? ನಿಮ್ಮ ಪ್ರಕಾರ ಬಿಗ್ ಬಾಸಲ್ಲಿ ಈ ಸಲ ಯಾರು ವಿನ್ನರ್ ಆಗಬೇಕು, ಯಾರು ರನ್ನರ್ ಆಗಬೇಕು, ಯಾರು ನಿಮ್ಮ ಫೇವ್ರೇಟ್?
ಲಕ್ಷ್ಮಣ್ ಅವರೇ, ಹೌದು, ಎಲ್ಲರೂ ಚೆನ್ನಾಗಿದ್ದಾರೆ ಸರ್. ನಿಮ್ಮ ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ದಾರಾ? ಲಕ್ಷ್ಮಣ್ ಅವರೇ, ಗಿಲ್ಲಿ ವಿನ್ ಆಗ್ಬೇಕಂತೀರಾ? ನೋಡೋಣ, ದೇವರ ಆಶೀರ್ವಾದ ಖಂಡಿತ ಒಳ್ಳೆಯವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಓ ಮಹಾಲಿಂಗ ಅವರೇ, ಗಿಲ್ಲಿ ಮತ್ತು ಕಾವ್ಯ ನಿಮ್ಮ ಓಟ್. ಯಾರ್ಯಾರು ಇರ್ತೀರಾ ಲಕ್ಷ್ಮಣ್ ಅವರೇ ನಿಮ್ಮ ಕುಟುಂಬದಲ್ಲಿ? ಈಗ ಯಾರು live ನೋಡ್ತಿದ್ದೀರಾ ಅವ್ರಿಗೊಂದು ಪ್ರಶ್ನೆ ನಂದು. ಲೈವಲ್ಲಿ ನಾನು ಯಾವ ವಿಷಯದ ಬಗ್ಗೆ ಮಾಹಿತಿ ಕೊಡಬೇಕಂದ್ರೆ ನಿಮ್ಗೆ ಇಷ್ಟ ಆಗುತ್ತೆ? I mean ರಾಶಿ ಭವಿಷ್ಯ, ದಿನ ಭವಿಷ್ಯ ಕಂಟಿನ್ಯೂ ಮಾಡೋದಾ, ಅಥವಾ ಜ್ಯೋತಿಷ್ಯದ ಯಾವುದಾದ್ರೂ ಪ್ರಮುಖ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ ಅಂತ. ಯಾವುದನ್ನು ನಾನು ಲೈವಲ್ಲಿ ವಿಷಯ ಹಂಚ್ಕೊಳ್ಳಿ ನಿಮ್ಮ ಜೊತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸಾ? ಓಕೆ, ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ, ಒಳ್ಳೆಯದೇ ಆಗಲಿ ಅಂತ ಬಯಸ್ತೀವಿ. ಲಕ್ಷ್ಮಣ್ ಓಕೆ. ಮಹಾಲಿಂಗ ಅವರು, ಎಲ್ಲಿಂದ ನೀವು ಲೈವ್ನ ನೋಡ್ತಾ ಇದ್ದೀರಾ? ಮುಧೋಳ ತಾಲೂಕು ರನ್ನ ಬೆಳಗಲಿ. ಎಲ್ಲಿ ಬರುತ್ತೆ ಸರ್ ಮಹಾಲಿಂಗ ಅವರೇ ಅದು ನಿಮ್ಮ ಏರಿಯಾ? ನಾನು ಇದು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ರಾಜೇಶ್ ಹಾಯ್, ಊಟ ಆಯ್ತಾ ರಾಜೇಶ್ ಅವರೇ? ಮಹಾಲಿಂಗ ಒಂದು ಹಳ್ಳಿ ಇಲ್ಲ, ಖಂಡಿತ ನಿಮಗೂ ದೇವರು ಆಶೀರ್ವಾದ ಮಾಡ್ತಾರೆ, ಬೇಗ ನೀವು ಕೂಡ ಶ್ರೀಮಂತಿಕೆ ಬರುತ್ತೆ ಬಿಡಿ, ಯಾಕೆ ವರಿ ಮಾಡ್ಕೋತೀರಾ? ಬಟ್ ಹಳ್ಳಿ ಅಂದರೆ ಎಲ್ಲಿ ಬರುತ್ತೆ ಅದು? ಬಾಗಲಕೋಟೆ ಜಿಲ್ಲೆ. Okay, thanks for watching Mahalinga ಅವರೇ. ರಾಜೇಶ್, ಊಟ ಆಯಿತಾ ನಿಮ್ಮದು? ನನ್ನ ಸಂಜಯ್ ಹಾಯ್ ಬ್ರೋ, ಹೇಗಿದ್ದೀರಾ? ರಾಜೇಶ್, ಎಲ್ಲಿಂದ live ನೋಡ್ತಾ ಇದ್ದೀರಾ ಸರ್ ನೀವು? ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಮಹಾಲಿಂಗ ಅವರೇ, ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರು ಇರ್ತೀರಾ ನಿಮ್ಮ ಕುಟುಂಬದಲ್ಲಿ? ಸರಿಯಾದ ಶಾಸ್ತ್ರ ತಿಳಿದು ಸರಿಯಾಗಿ ಪೂಜೆ ಮಾಡಿದ್ರೆ ಖಂಡಿತ ಲಕ್ಷ್ಮಿ ಎಲ್ರಿಗೂ ಒಲಿತಾಳೆ. ಖಂಡಿತ ನೀವೆಲ್ಲರೂ ದೇವ್ರಿಗೆ ಪ್ರೇ ಮಾಡ್ಕೊಳ್ಳಿ ಜಾಸ್ತಿ, ಅವರೇ ಕಾಪಾಡೋದು. Rajesh Ballari, thanks for watching sir. Kannadiga, Jai Shriram. Nangagowda Biradur hi. Mohammed hi. Sanjay, ಊಟ ನಾನು ಚಪಾತಿ ತಿಂದೆ ಸರ್, ನೀವೇ ತಿಂದ್ರಿ? ನಂಗಗೌಡ ಬಿರಾದರ್ ನಮಸ್ತೆ sir. Kannadiga hi, thank you. ಮೂರನೇ ಬಹುಮತದಲ್ಲಿದ್ದೀರಾ? ಮೊಹಮ್ಮದ್, ಊಟ ಆಯಿತು ಸರ್, ನಿಮ್ದಾಯ್ತಾ? ಓ, ತುಮಕೂರಿಂದ ನೋಡ್ತಾ ಇದ್ದೀರಾ, thanks for watching. Mohammed, thank you sir, thank you so much. Kannadiga, ಭೋಜನ ಸೇವನೆ ತಿಂತಾ ಇದ್ದೀರಾ ನೀವು? ಊಟ ಆಯಿತು ಸರ್, ನಿಮ್ದಾಯ್ತಾ? ಸಮಥಿಂಗ್ ಏನೋ ನೇಮಿದೆ. ಬಿರಾದರ್ ಅವರೇ, ಊಟ ಆಯಿತು, ನಿಮ್ದಾಯ್ತಾ? ಮೊಹಮ್ಮದ್, ಊಟ ಆಯಿತು ಸರ್, ನಿಮ್ದಾಯ್ತಾ? ಬಿರಾದರ್ ಅವರೇ, thank you so much. Kannadiga ಅವರೇ, ನಂದು ಕೂಡ ಊಟ ಆಯಿತು, ನೀವೇನು ಊಟ ಮಾಡಿದ್ರಿ? ರಾಜೇಶ್, ನಾನು ಬ್ಯಾಂಗ್ಳೂರಿಂದ.
ಮೊಹಮ್ಮದ್ ಅವರೇ, ನಮ್ಮದು ಬ್ಯಾಂಗ್ಳೂರ್. ಕನ್ನಡಿಗ, ಚಪಾತಿ ಅನ್ನ ಮೊಸಪ್ಪು ತಿಂದ್ರಾ? Very good, one of my favourite ಮಸೊಪ್ಪು. ಪ್ರೀತಮಣ್ಣ, ನಂಗೆ ಮದುವೆ ಆಗಿದೆ. ಮೊಹಮ್ಮದ್, ಓಕೆ. ಕನ್ನಡಿಗ, ಹೌದು, ಬೆಂಗಳೂರು. ಪ್ರೀತಮ್, ನಿಮಗೆ ಆದಂಥ ಬೇರೆ ವೆಬ್ಸೈಟ್ ಇದೆ, ನೀವು ಅಲ್ಲೋಗಿ ಖಂಡಿತ ಏನು ಬೇಕಾದರೂ ಮೆಸೇಜ್ ಮಾಡ್ಕೊಳ್ಳಿ. ಇದು ಕೆಟ್ಟ ಕೆಟ್ಟದಾಗಿ ಏನೇನೋ ಬಾಯಿಗೆ ಬಂದಾಗೆ ಥಿಂಕ್ ಮಾಡ್ದಲೆ ದಯವಿಟ್ಟು ಯಾರೂ ಕಾಮೆಂಟ್ ಹಾಕಬೇಡಿ. ತುಂಬ ಫ್ಯಾಮಿಲಿ, ಚಿಕ್ಕ ಮಕ್ಕಳಿಂದಲೂ ತುಂಬ ಜನ ನೋಡ್ತಾ ಇರ್ತಾರೆ ನನ್ನ ಚಾನಲಲ್ಲಿ. ರಾಜೇಶ್, ನಾನು ಆಸ್ಟ್ರಾಲಜರ್ ಆ್ಯಂಡ್ ಯೂಟ್ಯೂಬರ್ ಸರ್. ನೀವೇನು ವರ್ಕ್ ಮಾಡೋದು? ಮೊಹಮ್ಮದ್, hi hi. Preetham, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಿ, ಅದು ಖಂಡಿತ ಒಳ್ಳೇದು. ಈ ರೀತಿ ಎಲ್ಲ ನೀವು ಮಾತಾಡೋದ ತಪ್ಪು ಯೋಚನೆ ಮಾಡೋದ್ರಿಂದ ಖಂಡಿತ ನಿಮಗೆ ಒಂದಷ್ಟು ದೋಷಗಳು ಬರುತ್ತೆ, ತಿಳ್ಕೊಳ್ಳಿ. ಕಾಮೆಂಟ್ ಇದು ಏನೋ ಇಷ್ಟ ಬಂದಂಗೆ ಕಾಮೆಂಟ್ ಹಾಕೋದು, ಮಾತಾಡೋದು, ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದು, ಇರ್ರೆಸ್ಪೆಕ್ಟ್ ಮಾಡೋದು, ಇದೆಲ್ಲ ಖಂಡಿತ ಯಾರಿಗೂ ಒಳ್ಳೇದಲ್ಲ. ಕನ್ನಡಿಗ ಅವರೇ, ಎಂತ ಏನಾಯಿತು? ರಾಜೇಶ್ ಅವರೇ, ಬಿಸ್ನೆಸ್ ಮಾಡ್ತೀರಾ? ಏನು ಬಿಸ್ನೆಸ್ ಮಾಡ್ತೀರಾ ನೀವು? ಖಂಡಿತ ನಾನು ಕೆಟ್ಟದಾಗೆ ಬೈತಾ ಇದೆ, ಬಟ್ ತುಂಬ ಜನ ನೋಡ್ತಾ ಇರ್ತಾರೆ, ಫ್ಯಾಮಿಲಿ ಎಲ್ಲ ನೋಡ್ತಾರೆ, ಅದಕ್ಕೆ ನಾನು ಜಾಸ್ತಿ ಏನೂ ಬೈಯೋಕ್ಕೆ ಹೋಗಿಲ್ಲ.
ಹಾಂ, ನೋಡಿ ಏನು ಮಾಡೋದು, ಈ ಥರ ಎಲ್ಲ ಕಾಮೆಂಟ್ಸ್ ಬರ್ತಾರೆ. ಮಹಾಲಿಂಗ ಅವರೇ, ನೀವು ಮತ್ತು ಅಮ್ಮನ ತಂದೆ ಅಥವಾ ಅಣ್ಣ ತಂಗಿ ಯಾರೂ ಇಲ್ವಾ? One time shopping, life time ಇನ್ಕಮ್ಮ? ಅದು ಏನು ಬಿಸ್ನೆಸ್ ಅದು? ಆ್ಯಂಡ್ ನಿಮ್ಮ ಬಿಸ್ನೆಸ್ ಎಲ್ಲಿಟ್ಟಿದ್ದೀರಾ? ಬಡವರು ಅಂತ ಫೀಲ್ ಆಗಬೇಡಿ. ಹೆಚ್ಚಾಗಿ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ. ಪದ್ಮಾವತಿ ಮಂತ್ರ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಪ್ರತಿನಿತ್ಯ ಪಠನೆ ಮಾಡಿ. ಖಂಡಿತ ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ. ಓಕೆ, ತುಂಬ ತಡ ಆಯಿತು. ನಾನು ನಾಳೆ ಮತ್ತೆ ಲೈವಲ್ಲಿ ಸಿಗ್ತೀನಿ. Thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಗುಡ್ ನೈಟ್, ಶುಭರಾತ್ರಿ.